ಹಾಯ್ ಎಲ್ಲರಿಗೂ ನಮಸ್ತೆ. ಎಮ್ ಡಿ ಎಮ್ ಟ್ಯುಟೋರಿಯಲ್ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೀವು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆದಮೇಲೆ ಸ್ಟಾಕಲ್ಲಿ ನೀವು ಯಾವುದಾದ್ರೂ ಟ್ರಾನ್ಸಾಕ್ಷನ್ ಡೇಟ್ನ ತಪ್ಪಾಗಿ ಹಾಕಿದರೆ ಅದನ್ನು ಹೇಗೆ ಸರಿ ಮಾಡ್ಬೋದು ಅಂತ ಇವತ್ತು ನಾನು ಹೇಳ್ಕೊಡ್ತೀನಿ. ಇವತ್ತು ನೀವು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆದಮೇಲೆ ಅಲ್ಲಿ ಬ್ಲ್ಯಾಕ್ ಕಲರ್ ಬಾಕ್ಸಲ್ಲಿ ಲೆಫ್ಟ್ ಸೈಡ್ ಇರುತ್ತೆ ಎಮ್ ಡಿ ಎಮ್ ಅಂತ, ಅದ್ರ ಪಕ್ಕದಲ್ಲಿ ತ್ರೀ ಲೈನ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಸ್ಟಾಕ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಬರುತ್ತೆ. ಸೊ ಈ ಥರ ಬಂದಾಗ ನಾವು ಟ್ರಾನ್ಸಾಕ್ಷನ್ ಅಂತ ಒಂದು ರೆಡ್ ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ನೀವು ಸ್ವಲ್ಪ ಸ್ಕ್ರಾಲ್ ಮಾಡಿದಾಗ ರೈಟ್ ಸೈಡಲ್ಲಿ ಆ್ಯಕ್ಷನ್ ಅಂತ ಇರುತ್ತೆ, ಅಲ್ಲಿ ನೀವು ಎಡಿಟ್ ಮಾಡ್ಬೋದು. ನನಗೆ ಒಂದಿನ ಸ್ಟಾಕ್ ಇಪ್ಪತ್ತೈದನೇ ತಾರೀಕು ಬಂದಿರೋದು ಆಯಿಲ್ದು, ಬಟ್ ನಾನು ಟ್ರಾನ್ಸಾಕ್ಷನ್ ಡೇಟ್ನ ಇಪ್ಪತ್ತನೇ ತಾರೀಕು ಮಿಸ್ ಆಗೇ ಕೊಟ್ಟಿದ್ದೀನಿ. ಅದನ್ನು ಇವತ್ತು ನಾನು ಎಡಿಟ್ ಮಾಡ್ತಾಯಿದ್ದೀನಿ. ಸೊ ನೀವು ಕೆಲ ಆ ಕಡೆ ಸ್ಕ್ರಾಲ್ ಮಾಡಿದಾಗ ಗ್ರೀನ್ ಕಲರ್ ಒಂದು ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅಲ್ಲಿ ಟ್ರಾನ್ಸಾಕ್ಷನ್ ಡೇಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನನಗೆ ಇಪ್ಪತ್ತೈದನೇ ತಾರೀಕಲ್ವ ಬಂದಿರೋದು, ಸೊ ನಾನು ಇಪ್ಪತ್ತೈದನೇ ತಾರೀಕು ಡೇಟ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಕೊಟ್ಟಾದಮೇಲೆ ಕೆಳಗಡೆ ಸ್ಕ್ರಾಲ್ ಮಾಡಿ, ಕೆಳಗಡೆ ಅಪ್ಡೇಟ್ ಅಂತ ಒಂದು ಬ್ಲೂ ಕಲರ್ ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ ಕ್ಲಿಕ್ ಮಾಡಿದಾಗ ಐಟಮ್ ಸ್ಟಾಕ್ ಅಪ್ಡೇಟೆಡ್ ಅಂತ ಬಂದಿರುತ್ತೆ. ಸೊ ಓಕೆ ಕೊಡಿ. ಓಕೆ ಕೊಟ್ಟಾದಮೇಲೆ ನೀವು ಚೆಕ್ ಮಾಡ್ಬೋದು. ನೋಡಿ, ಇಪ್ಪತ್ತೈದನೇ ತಾರೀಕು ಮೀಲ್ಸಲ್ಲಿ ಆಯಿಲ್ ಅನ್ನೋ ಐಟಮು ನನಗೆ ಬಂದಿದೆ. ಸೊ ಇವಾಗ ಆ ಟ್ರಾನ್ಸಾಕ್ಷನ್ ಡೇಟ್ ಎಡಿಟ್ ಆಗಿದೆ. ನೀವು ಯಾವುದೇ ರೀತಿಯಾದರೂ ಒಂದು ಐಟಮ್ದು ಸ್ಟಾಕ್ ಬಂದಿದ್ದ ದಿನ ಮಿಸ್ ಆಗಿ ಬೇರೆ ಡೇಟ್ ಹಾಕಿದರೆ ಈ ಥರ ನೀವು ಎಡಿಟ್ ಮಾಡ್ಕೋಬೋದು. Thank you.